ನಮಸ್ಕಾರ ಸ್ನೇಹಿತರೆ, Tanu Fashion ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 36 ಸೈಜ್ 4 ಟಕ್ಸ್ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇರೋರಾದರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಬ್ಲೌಸ್ನ cutting ವಿಡಿಯೋವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಲೈನಿಂಗ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಅದೇ ಅಳತೆಯಲ್ಲಿ ಮೇನ್ ಫ್ಯಾಬ್ರಿಕ್ cutting ಮಾಡಿಕೊಂಡು ಕೆಲವೊಂದು ಟ್ರಿಕ್ಸ್ನ ಬಳಸ್ಕೊಂಡು stitching ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಈಸಿ ಟ್ರಿಕ್ಸ್ನ ಬಳಸಿ ಹೇಗೆ ಸ್ಟಿಚ್ ಮಾಡ್ಬೋದು ಅಂತ ಇನ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ನಾನಿಲ್ಲಿ ಡೈರೆಕ್ಟಾಗಿ stitching ಶುರು ಮಾಡ್ಬೋದು, ಆದರೆ ಇಲ್ಲಿ ಬಿಗಿನರ್ಸಿಗೆ ಏನಾಗುತ್ತೆ ಅಂತಂದರೆ ಲೈನಿಂಗ್ ಫ್ಯಾಬ್ರಿಕ್ ಬೇಸ್ ಮೇಲೆ ಮೇನ್ ಫ್ಯಾಬ್ರಿಕ್ನ ಹೇಗೆ ಕಟ್ ಮಾಡ್ಕೊಳ್ಳೋದು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅಂಥವರಿಗೆಲ್ಲ ಈಸಿ ಆಗಲಿ ಅಂತಾನೆ ಮೇನ್ ಫ್ಯಾಬ್ರಿಕ್ cutting ವಿಡಿಯೋ ಕೂಡ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಬ್ಲೌಸ್ ಕಟ್ಟಿಂಗಲ್ಲಿ ವೆರಿ ಫಸ್ಟ್ ನಾವು ಬ್ಲೌಸ್ನ ಸ್ಲೀವ್ಸ್ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಬಿಗಿನರ್ಸ್ ಫೋಕಸ್ ಯಾವತ್ತು ಮೇನ್ ಬ್ಲೌಸ್ ಮೇಲೆ ಇರೋದ್ರಿಂದ ನಾನು ಹೇಳ್ಕೊಟ್ಟ ಮೆಥಡಲ್ಲೇ ಲೈನಿಂಗ್ ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಕಟ್ ಮಾಡುವಾಗ ಮೇನ್ ಫ್ಯಾಬ್ರಿಕನ್ನು ಈ ಥರ 4 ಫೋಲ್ಡ್ ಮಾಡಿ ನೀಟಾಗಿ ಪಿನ್ ಮಾಡಿಕೊಂಡು ಮೊದಲು ಸ್ಲೀವ್ಸ್ನ ಈ ಥರ ಇಟ್ಕೊಳ್ಳಿ. ಸ್ಲೀವ್ಸ್ನ ಎಕ್ಸ್ಟ್ರಾ ಅಟ್ಯಾಚ್ ಪೀಸ್ನ ಹೇಗೆ ಅಟ್ಯಾಚ್ ಮಾಡೋದು ಅಂತ ನಾನು ಮುಂದೆ ಹೇಳ್ಕೊಡ್ತೀನಿ. ಈಗ ನೀವು ಈ ಥರ ಹಾಫ್ ಇಂಚ್ ಎಕ್ಸ್ಟ್ರಾ ಮೇಲಕ್ಕೆ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ಈ ಥರ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಬಂದು ಮೇನ್ ಫ್ಯಾಬ್ರಿಕ್ನ ಬ್ಯಾಕ್ ಪಾರ್ಟ್ cutting. ಮೇನ್ ಫ್ಯಾಬ್ರಿಕ್ನ ಈ ಥರ ನೀಟಾಗಿ 2 ಫೋಲ್ಡ್ ಮಾಡ್ಕೋಬೇಕು. ಕ್ಲಾತ್ ಪೀಸ್ ವೇಸ್ಟ್ ಆಗದೆ ಇರೋ ಹಾಗೆ ಆದಷ್ಟು ಸೈಡಲ್ಲಿ ಫೋಲ್ಡಿಂಗನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಲೈನಿಂಗ್ ಫ್ಯಾಬ್ರಿಕ್ನ ಅದ್ರ ಮೇಲಿಟ್ಟು ಇಲ್ಲಿಯೂ ಕೂಡ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇರೋ ಹಾಗೆ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ಈ ಥರ ಬ್ಯಾಕ್ ಪಾರ್ಟ್ cutting ಮಾಡಿ ಆದಮೇಲೆ ಇನ್ನು front part cutting. Front part cutting ಮಾಡುವಾಗ ಫ್ಯಾಬ್ರಿಕ್ ಮೇಲಿರೋ ಮಾರ್ಕಿಂಗನ್ನು ಎರಡು ಫ್ಯಾಬ್ರಿಕ್ ಮೇಲೆ ಬೀಳೋ ಹಾಗೆ ಈ ರೀತಿ ಒಂದ್ರ ಮೇಲೆ ಒಂದನ್ನು ಹಾಕಿ ಪ್ರೆಸ್ ಮಾಡಿ ಎರಡು ಫ್ಯಾಬ್ರಿಕ್ ಮೇಲೆ ಮಾರ್ಕ್ ಬೀಳೋ ಹಾಗೆ ಮಾಡ್ಕೊಳ್ಳಿ. ಬಟ್ಟೆಯ ಅಪ್ಪರ್ ಸೈಡನ್ನು ಕೆಳಭಾಗದಲ್ಲಿಟ್ಟು ಅಡಿಭಾಗದ ಬಟ್ಟೆಯ ಮೇಲೆ ಲೈನಿಂಗ್ ಫ್ಯಾಬ್ರಿಕ್ ಅನ್ನ ಅಪೋಸಿಟ್ ಸೈಡಲ್ಲಿ ಬರೋ ಹಾಗೆ ಸೆಟ್ ಮಾಡಿಟ್ಕೊಳ್ಳಿ. ತುಂಬ ಕೇರ್ಫುಲ್ ಆಗಿ ಗಮನ ಕೊಟ್ಟು ಈ ರೀತಿ ಅಪೋಸಿಟ್ ಸೈಡ್ಗಳಲ್ಲೇ ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಟು ಈ ಥರ ಎಲ್ಲ ಕಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಶೇಪ್ ಬೆಲ್ಟ್ ಅಂದರೆ ಟಕ್ಸ್ ಪಟ್ಟಿ ಬಟ್ಟೆಯ ಅಂಚಿನ ಭಾಗದಲ್ಲಿ 2 ಫೋಲ್ಡ್ ಮಾಡಿ ಈ ರೀತಿ ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಟು ಮೇನ್ ಫ್ಯಾಬ್ರಿಕ್ನ ಶೇಪ್ ಬೆಲ್ಟನ್ನು ಕಟ್ ಮಾಡ್ಕೋಬೇಕು.
ಇದಾದ್ಮೇಲೆ ಕ್ರಾಸ್ ಪಟ್ಟಿಗೋಸ್ಕರ ಒಂದು ಸ್ಕ್ವೇರ್ ಶೇಪ್ ಫ್ಯಾಬ್ರಿಕನ್ನು ಕಾರ್ನರ್ಗಳಲ್ಲಿ ಈ ರೀತಿ 3-3 ಇಂಚನ್ನು ಮಾರ್ಕ್ ಮಾಡಿಕೊಂಡು ಈ ರೀತಿ ಕ್ರಾಸ್ ಲೈನನ್ನು ಹಾಕೊಳ್ಬೇಕು. 1.5 ಇಂಚ್ ಅಗಲದಲ್ಲಿ ಸುಮಾರು 6ರಿಂದ 7 ಕ್ರಾಸ್ ಲೈನನ್ನು ಹಾಕಿ ಅದೇ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ನೆಕ್ಗೋಸ್ಕರ ಕ್ರಾಸ್ ಪಟ್ಟಿಯನ್ನು ನಾವು ರೆಡಿ ಮಾಡ್ಕೋಬೇಕು. ಈ ಥರ ಕ್ರಾಸ್ ಪಟ್ಟಿಯನ್ನು cutting ಮಾಡ್ಕೊಂಡಾದ್ಮೇಲೆ ನಾನು cutting ಮಾಡುವಾಗಲೇ ನಿಮಗೆ ಹೇಳಿರೋ ಹಾಗೆ ನಮಗೆ ಲೈನಿಂಗ್ ಫ್ಯಾಬ್ರಿಕಲ್ಲಿ 4 ಶೇಪ್ ಬೆಲ್ಟ್ ಮತ್ತು ಮೇನ್ ಫ್ಯಾಬ್ರಿಕಲ್ಲಿ 2 ಶೇಪ್ ಬೆಲ್ಟ್ ಬೇಕಾಗಿರೋದ್ರಿಂದ ಈ ರೀತಿ ಇನ್ನೆರಡು ಶೇಪ್ ಬೆಲ್ಟನ್ನು ಕಟ್ ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡುವಾಗ ಎಂಡಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಇನ್ನು ಬ್ಯಾಕ್ ಪಾರ್ಟ್ ಟಕ್ಸ್ ಹತ್ರ ಅಟ್ಯಾಚ್ ಮಾಡೋದಕ್ಕೋಸ್ಕರ 22 ಇಂಚ್ ಉದ್ದ 3 ಇಂಚ್ ಅಗಲ ಇರೋ ಒಂದು ಸ್ಟ್ರಿಪ್ಪನ್ನು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಪಾರ್ಟ್ ಲೈನಿಂಗ್ ಫ್ಯಾಬ್ರಿಕನ್ನು ಮೇನ್ ಫ್ಯಾಬ್ರಿಕ್ನ ಒಳ ಮೈ ಮೇಲೆ ಈ ರೀತಿ ಜೋಡಿಸಿ ನೀಟಾಗಿ ಪಿನ್ ಮಾಡ್ಕೊಳ್ಳಿ. ಮಾರ್ಕಿಂಗ್ನ ಒಳಭಾಗದಲ್ಲಿ ಒಂದು 1/4 ಇಂಚಷ್ಟಕ್ಕೆ ಸ್ಟಿಚ್ ಮಾಡಿಕೊಂಡು ಮಾರ್ಕಿಂಗ್ ಮೇಲೆ ಕಟ್ ಮಾಡ್ಕೊಳ್ಬೇಕಾಗಿರತ್ತೆ. ಅದೇ ರೀತಿ ಫ್ರಂಟ್ ಪಾರ್ಟ್ ಕೂಡ, ಈ ಫ್ರಂಟ್ ಪಾರ್ಟಲ್ಲೂ ಕೂಡ ಲೈನಿಂಗ್ ಫ್ಯಾಬ್ರಿಕನ್ನು ಮೇನ್ ಫ್ಯಾಬ್ರಿಕ್ನ ಒಳಮೈ ಮೇಲೆ ಬರೋ ಹಾಗೆ ನೀಟಾಗಿ ಜೋಡಿಸಿಟ್ಕೊಂಡು ಸುತ್ತಲೂ ಪಿನ್ನನ್ನು ಮಾಡ್ಕೋಬೇಕು. ಈ ಥರ ಪಿನ್ ಮಾಡ್ಕೊಂಡಾದ್ಮೇಲೆ ನೀವು ಬ್ಯಾಕ್ ಪಾರ್ಟನ್ನು ಏನು ನೀಟಾಗಿ ಪಿನ್ ಮಾಡ್ಕೊಂಡಿದ್ರಲ್ವಾ, ಅದರ ಮಾರ್ಕಿಂಗ್ನ ಒಳಭಾಗದಲ್ಲಿ 1/4 ಇಂಚಲ್ಲಿ ಅರ್ಧ ಇಂಚ್ ಅಂದರೆ ಇಂಚ್ ಟೇಪಲ್ಲಿ ಒಂದು ಲೈನ್ ಇರುತ್ತಲ್ಲ ಅಷ್ಟಕ್ಕೆ ಮಾರ್ಕಿಂಗ್ನ ಒಳಕ್ಕೆ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಟಕ್ಸ್ ಹತ್ರ ಇರೋ ಕ್ರಾಸ್ ಲೈನ್ ಮಾರ್ಕ್ ಹಾಗೆ ನೆಕ್ ಹತ್ರ ಇರೋ ಕ್ರಾಸ್ ಲೈನ್ ಮಾರ್ಕ್ ಕೂಡ ಇಲ್ಲಿ ನೀಟಾಗಿ ಈ ರೀತಿ ಕಟ್ ಮಾಡಿ ತೆಗಿಬೇಕು. ಅದೇ ರೀತಿ ನಾವು ಫ್ರಂಟಲ್ಲಿ ಕೂಡ, ಈ ಫ್ರಂಟಲ್ಲಿ ಕೂಡ ನಾವು ಬ್ಯಾಕಿಂಗಲ್ಲಿ ಮಾರ್ಕ್ ಮಾಡಿಕೊಂಡು ಆ ಒಳಭಾಗಕ್ಕೆ ಒಂದು ಗೆರೆ ಎಷ್ಟೊತ್ತಿಗೆ ಸ್ಟಿಚ್ ಮಾಡ್ಕೊಂಡಿದ್ವು ಅದೇ ಥರ ಇಲ್ಲಿಯೂ ಸಹ ಸ್ಟಿಚ್ ಮಾಡಿಕೊಂಡು ನೆಕ್ ಹತ್ರ ಇರೋ ಕ್ರಾಸ್ ಲೈನು, ಟಕ್ಸ್ ಹತ್ರ ಇರೋ ಕ್ರಾಸ್ ಲೈನು, ಹಾಗೆ ನೆಕ್ಕಲ್ಲಿ ನಾವೊಂದು 1/4 ಇಂಚು ಕ್ರಾಸ್ ಹತ್ರ ಮಾಡ್ಕೊಂಡಿರೋ ಕ್ರಾಸ್ ಲೈನು ಎಲ್ಲವನ್ನ ಕೂಡ ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಈ ರೀತಿ ಎರಡನ್ನೂ ಕೂಡ ನಾವು ಕಟ್ ಮಾಡಿಕೊಂಡು ಇಟ್ಕೋಬೇಕು. ಈ ರೀತಿ ಎರಡನ್ನು ನೀಟಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಬ್ಯಾಕ್ ಪಾರ್ಟಲ್ಲಿ ಡಾಟ್ ಸ್ಟಿಚ್ ಮಾಡ್ಕೊಳ್ಳೋಣ. ಈ ರೀತಿ ಡಾಟ್ ಮಾರ್ಕ್ ಹತ್ರ ಹಾಫ್ ಹಾಫ್ ಇಂಚಿಗೆ ಫೋಲ್ಡ್ ಮಾಡಿ ಟಕ್ಸನ್ನು ಸ್ಟಿಚ್ ಮಾಡ್ಕೋಬೇಕು.
ಬಿಗಿನರ್ಸಿಗೆ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ನ ಸೇರಿಸಿ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಆದರೆ ಈ ರೀತಿ ಸೆಂಟರ್ ಲೈನಿಗೆ ಒಂದು ಸ್ಟ್ರೇಟ್ ಸ್ಟಿಚ್ಚನ್ನು ಮಾಡಿಕೊಂಡು ಆಮೇಲೆ ಡಾಟ್ ಸ್ಟಿಚಿಂಗನ್ನು ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಆಚೆ ಈಚೆ ಆಗದೆ ನೀಟ್ ಸ್ಟಿಚ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ ನಂತರ ಹಾಫ್ ಹಾಫ್ ಫೋಲ್ಡ್ ಮಾಡಿ ಈ ರೀತಿ ಡಾಟ್ ಸ್ಟಿಚಿಂಗನ್ನು ಮಾಡ್ಕೋಬೋದು. ನೋಡಿ, ಕಾರ್ನರಲ್ಲಿ ಪಪ್ ಬರದೆ ಹಾಗೆ ನೀಟಾಗಿ ಎರಡು ಡಾಟ್ನ ಸ್ಟಿಚ್ ಮಾಡ್ಕೊಳ್ಳಿ. ಇದಾದಮೇಲೆ ಇನ್ನು ಫ್ರಂಟ್ ಡಾಟ್ಸ್. ಮೊದಲಿಗೆ ಈ ಮೇನ್ ಡಾಟನ್ನು ಸ್ಟಿಚ್ ಮಾಡಿಕೊಂಡು ಆಮೇಲೆ ಟಕ್ಸ್ ಪಟ್ಟಿ ಹತ್ರ ಇರೋ ಡಾಟ್ ಹಾಗೆ sleeve ಆರ್ಮೋಲ್ ಹತ್ರ ಇರೋ ಡಾಟ್ನ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಕಂಕುಳ ಬದಿಯಲ್ಲಿ ಇರೋ ಡಾಟನ್ನು ಸ್ಟಿಚಿಂಗ್ನ ಕೊನೆಯಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ. ಅದನ್ನ ಲಾಸ್ಟಲ್ಲಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ ಆಗತ್ತೆ ಅಂತ ನಾನು ಸ್ಟಿಚ್ ಮಾಡುವಾಗ ತೋರಿಸ್ಕೊಡ್ತೀನಿ. ಈ ರೀತಿ ನೀಟಾಗಿ ಬಂದರೆ ಮಾತ್ರ ಬ್ಲೌಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಇದು. ಇನ್ನು ಶೇಪ್ ಬೆಲ್ಟ್, ಇಲ್ಲಿ ನಾವು ಎರಡು ಮೇನ್ ಫ್ಯಾಬ್ರಿಕ್ನ ಶೇಪ್ ಬೆಲ್ಟ್ ಮತ್ತು 4 ಲೈನಿಂಗ್ ಫ್ಯಾಬ್ರಿಕ್ನ ಶೇಪ್ ಬೆಲ್ಟನ್ನು ತಗೊಂಡಿದ್ದೀವಿ. ಎರಡು ಶೇಪ್ ಬೆಲ್ಟ್ನ ಕಟ್ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳಿಕ್ಕಿರತ್ತೆ ನೋಡಿ. ಈ ರೀತಿ ಎರಡರ ಎಂಡ್ ಪೀಸ್ನ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದರ ಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ಈ ಥರ ಅಟ್ಯಾಚಿಂಗ್ ಸ್ಟಿಚ್ ಬಂದಾಗ ಟಾಪ್ ಸ್ಟಿಚ್ ಮತ್ತು ಕಿನಾರೆ ಸ್ಟಿಚ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಥರ ಟಾಪ್ ಸ್ಟಿಚ್ ಮಾಡೋದ್ರಿಂದ ಸ್ಟಿಚಿಂಗ್ನ ನೀಟ್ನೆಸ್ ತುಂಬಾ ಚೆನ್ನಾಗಿ ಆಗುತ್ತೆ. ಇನ್ನೊಂದು ಶೇಪ್ ಬೆಲ್ಟನ್ನು ನೀವು ಸ್ಟಿಚ್ ಮಾಡುವಾಗ ಎರಡು ಒಂದಕ್ಕೊಂದು ಅಪೋಸಿಟ್ ಆಗಿ ಇರೋ ಹಾಗೆ ಸೆಟ್ ಮಾಡಿಕೊಂಡು ನಂತರ ಅದನ್ನು ನೀವು ಸ್ಟಿಚ್ ಮಾಡ್ಕೋಬೇಕು. ಇದೇ ರೀತಿ ಎರಡು ಲೈನಿಂಗ್ ಫ್ಯಾಬ್ರಿಕ್ನ ಶೇಪ್ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ಅದಾದಮೇಲೆ ಮೇನ್ ಶೇಪ್ ಬೆಲ್ಟ್ನ ಈ ರೀತಿ ಮೇಲ್ಮೈಯಲ್ಲಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಂಡಿರೋ ಲೈನಿಂಗ್ ಶೇಪ್ ಬೆಲ್ಟ್ನ ಮೇಲ್ಮೈಯನ್ನ ಕೆಳಭಾಗದಲ್ಲಿ ಇರೋ ಹಾಗೆ ಸೆಟ್ ಮಾಡಿಟ್ಕೊಂಡು ಈ ರೀತಿ ಸೈಡಲ್ಲಿ ಎರಡನ್ನು ಸೇರಿಸಿ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಲೈನಿಂಗ್ ಶೇಪ್ ಬೆಲ್ಟ್ ಏನಿದೆ ಅಲ್ಲ ಅದನ್ನ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದನ್ನು ಓಪನ್ ಮಾಡಿ ಇದರ ಮೇಲೆ ಒಂದು ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ಟಾಪ್ ಸ್ಟಿಚ್ ಹಾಕಿ ಆದಮೇಲೆ ನೀಟಾಗಿ ಒಂದು ಶೇಪ್ ಬೆಲ್ಟ್ ರೆಡಿ ಆಗುತ್ತೆ. ಏನು ಈ ಶೇಪ್ ಬೆಲ್ಟ್ ಇರುತ್ತಲ್ಲ ಅದರ ಮೇಲೆ ನಾವು ಆಲ್ರೆಡಿ ಸ್ಟಿಚ್ ಮಾಡಿ ರೆಡಿ ಇಟ್ಕೊಂಡಿರೋ ಫ್ರಂಟ್ ಪಾರ್ಟ್ನ ಈ ಥರ ಕಾರ್ನರಲ್ಲಿ ಒಂದು 1/4 ಇಂಚಷ್ಟು ಗ್ಯಾಪ್ ಮಾಡಿ ಇಟ್ಕೊಂಡು ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕೋಬೇಕು.
ಕಾರ್ನರಲ್ಲಿ ಒಂದು ಕಾಲು ಇಂಚಷ್ಟು ಗ್ಯಾಪ್ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಔಟ್ಕಮ್ ನಮಗೆ ವೆರಿ ನೀಟಾಗಿ ಬರುತ್ತೆ. ಇಲ್ಲಿ ನಾವು ಶೇಪ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಇನ್ವಿಸಿಬಲ್ ಸ್ಟಿಚ್ ಮಾಡಬೇಕಾಗಿರೋದ್ರಿಂದ ನಾನು ಹೇಳ್ಕೊಡ್ತಾ ಇರೋ ಮೆಥಡನ್ನು ಫಾಲೋ ಮಾಡೋದ್ರಿಂದ ನಿಮಗೆ ತುಂಬಾನೇ ಈಸಿ ಆಗುತ್ತೆ. ವಿಡಿಯೋ ತುಂಬ ಲೆಂತಿ ಆಗೋದ್ರಿಂದ ಪ್ರತಿಯೊಂದನ್ನು ಇಲ್ಲಿ ಬಹಳ ಸ್ಲೋ ಆಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗದೇ ಇರೋದ್ರಿಂದ ಮುಂದಿನ ವಿಡಿಯೋದಲ್ಲಿ ನಿಮಗೆ ಉಪಯೋಗ ಆಗೋ ಹಾಗೆ ಪ್ರತಿಯೊಂದಕ್ಕೂ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಚಾನೆಲ್ನ ಫಾಲೋ ಮಾಡ್ತಾ ಇರಿ. ಶೇಪ್ ಬೆಲ್ಟ್ ಅಟ್ಯಾಚಿಂಗ್ ಟೈಮಲ್ಲಿ ಇನ್ವಿಸಿಬಲ್ ಸ್ಟಿಚ್ ಮಾಡ್ಕೊಳ್ಳುವ ಅವಶ್ಯಕತೆ ಇರ್ತದೆ. ಸೊ ಈ ಟೈಮಲ್ಲಿ ಬಿಗಿನರ್ಸಿಗೆ ಬಹಳಷ್ಟು ಕನ್ಫ್ಯೂಷನ್ಸ್ ಆಗೋದ್ರಿಂದ ಇದ್ರ ಮೇಲೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು. ಈ ಥರ ನೀವು ಸ್ಟಿಚ್ ಮಾಡಿಕೊಂಡು ಅದರ ಮೇಲೆ ಎರಡು ಸ್ಟಿಚ್ಚನ್ನು ಹಾಕ್ಕೊಂಡು ಇದನ್ನು ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ನೋಡಿ ಈ ರೀತಿಯಾಗಿ ಫ್ರಂಟ್ ಪಾರ್ಟ್ ರೆಡಿ ಆಗುತ್ತೆ. ಈ ಥರ ಶೇಪ್ ಬೆಲ್ಟ್ನ ಮತ್ತು ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ನೀಟಾಗಿ ಕಾಣಬೇಕು. ಈ ಥರ ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ ಪೀಸನ್ನು ಕಟ್ ಮಾಡಿಕೊಂಡು ಇದೇ ಥರ ಇನ್ನೊಂದನ್ನು ಸಹ ಸ್ಟಿಚ್ ಮಾಡಿಕೊಂಡು ಎರಡನ್ನು ಈ ಥರ ರೆಡಿ ಮಾಡ್ಕೋಬೇಕು. ಹುಕ್ಪಟ್ಟಿ ಕಾಜಾಪಟ್ಟಿ ಕಡೆ ಇರೋ ಎಕ್ಸ್ಟ್ರಾಸ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಎರಡರ ಲೆಂತನ್ನು ಎಕ್ಸಾಕ್ಟ್ ಇರೋ ಹಾಗೆ ಕಟ್ ಮಾಡ್ಕೊಳ್ಳಿ. ಬಿಗಿನರ್ಸಿಗೆ ಏನಾದರೂ ಸ್ವಲ್ಪ ವೇರಿಯೇಷನ್ ಬಂದರೆ ನೆಕ್ ಹತ್ರ ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡಿಕೊಂಡು ಲೆಂತನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು back and front part shoulder attaching. ಈ ರೀತಿ ಮೇನ್ ಫ್ಯಾಬ್ರಿಕ್ನ ಮೇಲ್ಮೈ ಎರಡು ಒಳಭಾಗದಲ್ಲಿ ಬರೋ ಹಾಗೆ ನೀಟಾಗಿ ಸೆಟ್ ಮಾಡಿಕೊಂಡು ನಾವೇನು cutting ಮಾಡುವಾಗ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಹಾಗೆ ಸ್ಲ್ಯಾಂಟಿಂಗ್ ಆಗಿ ಕಟ್ ಮಾಡ್ಕೊಂಡಿದ್ವು ಹಾಗೇನೆ ಶೋಲ್ಡರ್ ಹತ್ರ ಎರಡೆರಡು ಸ್ಟಿಚ್ ಹಾಕಿ ರೆಡಿ ಮಾಡ್ಕೊಳ್ಳಿ. ಈ ಮೆಥಡ್ನ ಫಾಲೋ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಬರೋ ಚಾನ್ಸಸ್ ಇರಲ್ಲ. ಇನ್ನು ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡ್ಕೊಳ್ಳುವಂಥದ್ದು. ಕ್ರಾಸ್ ಪಟ್ಟಿ ಜಾಯಿಂಟಿಂಗಲ್ಲಿ ನೀವು ಇದೇ ಮೆಥಡ್ನ ಫಾಲೋ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ನೆಕ್ಕಲ್ಲಿ ಸುಕ್ಕು ಸುಕ್ಕಾಗೋ ಚಾನ್ಸಸ್ ಇರುತ್ತೆ. ನೆಕ್ ರೌಂಡ್ ಶೇಪಲ್ಲಿ ಇರೋದ್ರಿಂದ ನೀವು ಈ ಮೆಥಡ್ನ ಫಾಲೋ ಮಾಡೋದ್ರಿಂದ ವೆರಿ ನೀಟ್ ಲುಕ್ ಬರೋ ಹಾಗೆ ಸ್ಟಿಚ್ ಮಾಡ್ಕೋಬಹುದು. ಕ್ರಾಸಲ್ಲಿರೋ ಫ್ಯಾಬ್ರಿಕನ್ನು ಕ್ರಾಸ್ ಆಗಿನೇ ಇಟ್ಟು ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟ್ ಅದರ ಮೇಲೆ ಒಂದು ಟಾಪ್ ಸ್ಟಿಚ್ಚನ್ನು ಮಾಡಿ ನಿಮಗೆ ಅವಶ್ಯವಿರುವಷ್ಟು ಪೀಸ್ನ ಜಾಯಿಂಟ್ ಮಾಡ್ಕೊಳ್ಳಿ. ನಿಮ್ಮ ನೆಕ್ನ ಕಂಪ್ಲೀಟ್ ಲುಕ್ ನೀವು ರೆಡಿ ಮಾಡ್ಕೊಂಡಿರೋ ಕ್ರಾಸ್ ಪಟ್ಟಿ ಮೇಲೇ ಇರುತ್ತೆ. ಈ ಥರ ಸ್ಟ್ರಿಪ್ನ ಫೋಲ್ಡ್ ಮಾಡಿಕೊಂಡು ಸ್ಟಾರ್ಟ್ ಪಾಯಿಂಟಿಂದ ಈ ರೀತಿ ಕಟ್ ಮಾಡಿಕೊಂಡು ಲೆವೆಲ್ ಮಾಡ್ಕೋಬೇಕು. ಈ ಥರ ಲೆವೆಲ್ ಮಾಡ್ಕೊಂಡು ಆದಮೇಲೆ ನೆಕ್ಕಿನ ಅಂಚಿಂದ ಈ ರೀತಿ ಸ್ಟಿಚ್ ಮಾಡ್ತಾ ಇನ್ನೊಂದು ನೆಕ್ಕಿನ ಅಂಚಿನವರೆಗೂ ಸ್ಟಿಚ್ ಮಾಡ್ಕೋಬೇಕು.
ಸ್ಟಿಚ್ ಮಾಡುವಾಗ ಯಾವುದೇ ಕಾರಣಕ್ಕೂ ಕ್ರಾಸ್ ಸ್ಟ್ರಿಪ್ನಾಗಲಿ ಅಥವಾ ಮೇನ್ ಬ್ಲೌಸನ್ನಾಗಲಿ ಎಳೆಬಾರ್ದು. ಅದು ಹೇಗಿದೆಯೋ ಹಾಗೇನೆ ನಾಚೂಕಾಗಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಎರಡರಲ್ಲಿ ಯಾವುದನ್ನೇ ಎಳೆದ್ರೂ ಸುಕ್ಕು ಸುಕ್ಕಾಗೋ ಚಾನ್ಸಸ್ ಇರುತ್ತೆ. ಸೊ ನಮಗೆ ನೀಟ್ ಫಿನಿಶಿಂಗ್ ಬರಬೇಕು ಅಂತಂದರೆ ಕೆಲವೊಂದು ಸಣ್ಣ ಪುಟ್ಟ ವಿಷಯವನ್ನು ಗಮನದಲ್ಲಿಟ್ಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಈ ರೀತಿ ಎಂಡ್ ಪಾಯಿಂಟ್ಗೆ ರೀಚ್ ಆದಮೇಲೆ ಮಿಕ್ಕಿರೋ ಲೈನಿಂಗ್ ಪೀಸ್ನ ಕಟ್ ಮಾಡಿ ತೆಗೆದು ಶುರುವಲ್ಲಿ ಸ್ಟಿಚ್ ಮಾಡ್ಕೊಂಡಿರೋ ನೆಕ್ನ ಅಂಚಿಂದ ಮತ್ತೆ ಅದೇ stitching ಮೇಲೆ ಕಿನಾರೆ ಸ್ಟಿಚ್ಚನ್ನು ಮಾಡ್ಕೋಬೇಕು. ಕಿನಾರೆ ಸ್ಟಿಚ್ ಮಾಡೋದನ್ನ ನೀವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಕಿನಾರೆ ಸ್ಟಿಚ್ ಮಾಡ್ಕೊಳ್ಳೋ ಮೊದಲೇ ನೀವು ಕರ್ವ್ ಇರೋ ಕಡೆ ಕಟ್ ಮಾಡ್ಕೋಬೇಕಾಗತ್ತೆ. ಕಿನಾರೆ ಸ್ಟಿಚ್ ಮಾಡಿಕೊಂಡು ಟಾಪ್ ಸ್ಟಿಚ್ ಮಾಡೋ ಮೊದಲು ಕೂಡ ಕರ್ವ್ ಇರೋ ಕಡೆ ಎಡ್ಜ್ ಪೀಸ್ನ ಕಟ್ ಮಾಡಿಕೊಂಡ್ರೆ ನಿಮ್ಮ ನೆಕ್ ಹತ್ರ ಎಳೆದು ಸುಕ್ಕಾಗದೆ ನೀಟ್ ಫಿನಿಶಿಂಗ್ ಬರುತ್ತೆ. ಬರೀ ಕರ್ವ್ ಹತ್ರ ಮಾತ್ರ ಅಲ್ಲ, ಕರ್ವ್ ಹತ್ರ ಸ್ವಲ್ಪ ಜಾಸ್ತಿ ಕಟ್ಕೊಟ್ಟು ಬೇರೆ ಕಡೆ ಲೈಟಾಗಿ ಅಲ್ಲಲ್ಲಿ ಎಡ್ಜ್ ಕಟ್ಕೊಟ್ರೆ ತುಂಬ ಒಳ್ಳೆಯದು. ಈ ಥರ ಕಟ್ ಕೊಟ್ಕೊಂಡು ಕಿನಾರೆ ಸ್ಟಿಚ್ ಮಾಡಿ ಆದಮೇಲೆ ನೀವು ಇದನ್ನು ನೀಟಾಗಿ ಕೈಯಿಂದನೇ ಹೆಮ್ಮಿಂಗ್ ಮಾಡಿದರೆ ಬ್ಲೌಸ್ನ ಲುಕ್ ತುಂಬಾ ನೀಟಾಗಿ ಕಾಣುತ್ತೆ. ಬಟ್ ನನಗೆ ಹೆಮ್ಮಿಂಗ್ ಮಾಡಿ ತೋರಿಸುವಷ್ಟು ಟೈಮ್ ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ನಿಮಗೆ ಟಾಪ್ ಸ್ಟಿಚ್ ಹಾಕಿನೇ ತೋರಿಸ್ತೀನಿ. ಟಾಪ್ ಸ್ಟಿಚ್ ಕೂಡ ನೀಟ್ ಲುಕ್ ಕೊಡುತ್ತೆ. ಬಟ್ ಎಕ್ಸ್ಪೆನ್ಸಿವ್ ಸ್ಯಾರಿ ಬ್ಲೌಸ್ಗೆಲ್ಲ ನಾನು ಯಾವತ್ತೂ ಹೆಮ್ಮಿಂಗ್ ವರ್ಕನ್ನೇ ಸಜೆಸ್ಟ್ ಮಾಡ್ತೀನಿ. ಯಾಕೆಂತಂದರೆ ಹೆಮ್ಮಿಂಗ್ ಮಾಡೋದ್ರಿಂದ ಬ್ಲೌಸ್ಗೆ ಸಿಗೋ ಲುಕ್ಕೇ ಬೇರೆ ಆಗಿರುತ್ತೆ. ಟಾಪ್ ಸ್ಟಿಚ್ ಮಾಡುವಾಗ ಇದನ್ನ ನೀಟಾಗಿ ಫೋಲ್ಡ್ ಮಾಡಿ ಎಡ್ಜಲ್ಲಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಕಾಂಟ್ರಾಸ್ಟ್ ಕಲರ್ ಕ್ರಾಸ್ ಫ್ಯಾಬ್ರಿಕ್ನ ತಗೊಂಡ್ರೆ ಇದರಲ್ಲೇ ನೀವು ಪೈಪಿಂಗ್ ಕೂಡ ಮಾಡ್ಕೋಬಹುದು. ಆದರೆ ನಾನಿಲ್ಲಿ ಸಿಂಪಲ್ ನೆಕ್ ಸ್ಟಿಚ್ ಮಾಡ್ಕೋತಿರೋದ್ರಿಂದ ಈ ಥರ ಎಡ್ಜಲ್ಲಿ ನೀಟಾಗಿ ಸ್ಟಿಚ್ ಮಾಡ್ಕೋತಿದ್ದೀನಿ. ನೆಕ್ನ ಇನ್ನೊಂದು ಅಂಚಿನವರೆಗೂ ಟಾಪ್ ಸ್ಟಿಚ್ನ ಹಾಕೊಂಡಿದ್ದೀನಿ. ನೋಡಿ ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ ಅಂತ. ಈ ಫ್ಯಾಬ್ರಿಕಲ್ಲಿ ಸ್ವಲ್ಪ ವರ್ಕ್ ಜಾಸ್ತಿ ಇದೆ. ನೀವು ಸಿಂಪಲ್ ಪ್ಲೇನ್ ಫ್ಯಾಬ್ರಿಕ್ನ ತಗೊಂಡು ಸ್ಟಿಚ್ ಮಾಡ್ತಾ ಇದ್ರೆ ಅದರ ಫಿನಿಶಿಂಗು ಇನ್ನೂ ಚೆನ್ನಾಗಿ ಬರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಇದಾದ್ಮೇಲೆ ಈ ನೆಕ್ ಕಟ್ ಮಾಡಿಕೊಂಡು ಉಳಿದಿರೋ ಈ ಫ್ಯಾಬ್ರಿಕಲ್ಲಿ ಮೇನ್ ಫ್ಯಾಬ್ರಿಕಲ್ಲಿ 3 ಇಂಚ್ ಅಗಲಕ್ಕೆ, ಲೈನಿಂಗ್ ಫ್ಯಾಬ್ರಿಕಲ್ಲಿ 2.5 ಇಂಚ್ ಅಗಲಕ್ಕೆ, ಲೆಂತ್ ಬಂದು ಕಾಜಾಪಟ್ಟಿ ಮತ್ತು ಟಕ್ಸ್ ಪಟ್ಟಿ ಹತ್ರ ಒಂದು 6.5 ಇಂಚ್ ರೆಡಿ ಇರೋದ್ರಿಂದ ಮೇನ್ ಫ್ಯಾಬ್ರಿಕನ್ನು 8 ಇಂಚು ಹಾಗೆ ಲೈನಿಂಗ್ ಫ್ಯಾಬ್ರಿಕನ್ನು ಅದು ಎಷ್ಟಿದೆಯೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ಆನಂತರ ಅದನ್ನ ಫೋಲ್ಡ್ ಮಾಡಿಕೊಂಡು ಎಡ್ಜಲ್ಲಿ ಒಂದು ಹಾಫ್ ಇಂಚ್ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ತಾ ಹೋಗಿ. ನೋಡಿ ಇಲ್ಲಿ ಟಕ್ಸ್ ಹತ್ರ ಕೂಡ ಲೈನಿಂಗ್ ಫ್ಯಾಬ್ರಿಕನ್ನು ಒಂದು 1/4 ಇಂಚು ಫೋಲ್ಡ್ ಮಾಡಿ ಟಕ್ಸ್ ಕೊಟ್ಟು ಸ್ಟಿಚ್ ಮಾಡಿ.
ಎಂಡ್ವರೆಗೆ ಸ್ಟಿಚ್ ಮಾಡ್ತಾ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಎಂಡಲ್ಲಿ ಕೂಡ ಒಂದು ಹಾಫ್ ಇಂಚ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ. ಈ ಥರ ಹಾಫ್ ಇಂಚ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಆದಮೇಲೆ ಅದನ್ನ ಓಪನ್ ಮಾಡಿಕೊಂಡು ಅದರ ಮೇಲೆ ಕಿನಾರೆ ಸ್ಟಿಚ್ನ ಹಾಕ್ಕೊಳ್ಳಿ. ಕೆಲವು ಕಡೆ ನಾವು ಕಿನಾರೆ ಸ್ಟಿಚ್ ಮತ್ತು ಟಾಪ್ ಸ್ಟಿಚ್ ಮಾಡದೆ ಸ್ಟಿಚ್ಚಿಂಗ್ಗೆ ನೀಟ್ ಫಿನಿಶಿಂಗ್ ಕೊಡೋದು ಕಷ್ಟ. ಸೊ ನಾವು ಸ್ಟಿಚ್ಚಿಂಗಲ್ಲಿ ಈ ಕಿನಾರೆ ಸ್ಟಿಚ್ಗೆ ಮತ್ತು ಟಾಪ್ ಸ್ಟಿಚ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ನಿಮಗೂ ಸಹ ಸ್ಟಿಚ್ ಮಾಡ್ತಾ ಮಾಡ್ತಾ ಇದು ಅಭ್ಯಾಸ ಆಗುತ್ತೆ. ಈ ಥರ ಎಂಡ್ವರೆಗೂ ಕಿನಾರ ಸ್ಟಿಚ್ ಹಾಕೊಂಡು ಆದಮೇಲೆ ಇದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಇದ್ರ ಮೇಲೆ ನಾವು ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ನಾವಿಲ್ಲಿ ಸ್ಟ್ರಿಪ್ನ ಅಟ್ಯಾಚ್ ಮಾಡುವಾಗ ಟಕ್ಸ್ ಹತ್ರ ಒಂದು ಫ್ರಿಲ್ ಕೊಟ್ಟಿರ್ತೀವಿ. ಟಾಪ್ ಸ್ಟಿಚ್ ಹಾಕಿ ಆದಮೇಲೆ ಬಾಕ್ಸ್ ಶೇಪಲ್ಲಿ ನಾವು ಸ್ಟಿಚ್ ಮಾಡುವಾಗ ಆ ಫ್ರಿಲ್ ಶೇಪ್ನ ಫ್ರಿಲ್ ಓಪನ್ ಮಾಡಿ ಸ್ಟಿಚ್ ಮಾಡಬೇಕು. ಯಾಕೆಂದರೆ ಟಕ್ಸ್ ಹತ್ರ ಸ್ಟಾರ್ಟಿಂಗಿಂತ ಎಂಡಲ್ಲಿ ಟಕ್ಸ್ ವಿಡ್ತ್ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಅಲ್ಲಿ ಸುಕ್ಕು ಬೀಳಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ಟ್ರಿಕ್ನ ಬಳಸ್ಕೊಂಡು ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಟಕ್ಸ್ ಹತ್ರದಲ್ಲಿ ಫ್ರಿಲ್ನ ಓಪನ್ ಮಾಡಿಕೊಂಡು ಸ್ಟಿಚ್ನ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಸುಕ್ಕು ಬೀಳಲ್ಲ. ನೋಡಿ ಎಷ್ಟು ನೀಟಾಗಿದೆ ಅಂತ. ಈ ಥರ ನೀಟಾಗಿ ಸ್ಟಿಚ್ ಆದಮೇಲೆ ಇನ್ನು ನೋಡಿ, ಇಲ್ಲಿ ಮೇನ್ ಫ್ಯಾಬ್ರಿಕನ್ನು ನಾವು ಎಷ್ಟು ಲೆಂತಲ್ಲಿ ಕಟ್ ಮಾಡ್ಕೊಂಡಿದ್ದೀವೋ ಅದೇ ಲೆಂತಲ್ಲಿ ಲೈನಿಂಗ್ ಫ್ಯಾಬ್ರಿಕ್ ಕೂಡ ತಗೊಂಡು ಎಡ್ಜಲ್ಲಿ ಈ ಥರ ಹಾಫ್ ಇಂಚನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇನ್ನು ಇದೇ ರೀತಿ ಈ ಎಡ್ಜಲ್ಲಿ ಮತ್ತೆ ಹಾಫ್ ಇಂಚನ್ನು ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು ಈ ಕಾಜಾಪಟ್ಟಿ ಹುಕ್ ಪಟ್ಟಿಗೋಸ್ಕರ. ಈ ಥರ ಎಂಡ್ವರೆಗೆ ಸ್ಟಿಚ್ ಮಾಡುವಾಗ ಎಂಡಲ್ಲಿ ಕೂಡ ನೀವು ಹಾಫ್ ಇಂಚನ್ನು ಫೋಲ್ಡ್ ಮಾಡಿ ಸ್ಟ್ರಿಪ್ಪನ್ನು ಅಟ್ಯಾಚ್ ಮಾಡ್ಕೋಬೇಕು. ಈ ಥರ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಇದನ್ನ ಓಪನ್ ಮಾಡಿಕೊಂಡು ಇದ್ರ ಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ನೋಡಿ, ಇಲ್ಲಿ ಕೂಡ ಟಾಪ್ ಸ್ಟಿಚ್ ಹಾಕೋದ್ರಿಂದ ಎಷ್ಟು ನೀಟಾಗಿ ಕಾಣುತ್ತೆ. ಮತ್ತು ಈ ಟಾಪ್ ಸ್ಟಿಚ್ಚನ್ನು ಹಾಕಿದ ಮೇಲೆ ಫೋಲ್ಡಿಂಗ್ ಮಾಡುವಾಗಲೂ ಕೂಡ ನಮಗೆ ಈಸಿ ಆಗುತ್ತೆ. ಈ ಸ್ಟ್ರಿಪ್ನ ಎಡ್ಜಲ್ಲಿ ನಾವು ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ ಈಗ ಅದನ್ನ ಬ್ಯಾಕ್ ಸೈಡಲ್ಲಿ ಫೋಲ್ಡ್ ಮಾಡಿ ಈ ರೀತಿ ನೀಟಾಗಿ ಬಾಕ್ಸ್ ಶೇಪಲ್ಲಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾವು ಅಟ್ಯಾಚ್ ಮಾಡ್ಕೊಳ್ತಿರೋ ಫ್ಯಾಬ್ರಿಕ್ ನಾವು ಹಾಕಿರೋ ಟಕ್ಸ್ ಕಡೆ ಬರದೆ ಅದರ ಅಪೋಸಿಟ್ ಕಡೆ ಬರೋದ್ರಿಂದ ಈ ಕಡೆ ಸ್ಟಿಚ್ ಮಾಡುವಾಗ ಟಕ್ಸ್ ಹತ್ರ ನಾವು ಫ್ರಿಲ್ ಕೊಡೋ ಅವಶ್ಯಕತೆ ಬರೋದಿಲ್ಲ. ಇಲ್ಲಿಗೆ ನಮ್ಮ ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಅಟ್ಯಾಚ್ಮೆಂಟು ಫಿನಿಶ್ ಆಗುತ್ತೆ.
ನೋಡಿ, ಈ ರೀತಿ ನೀಟಾಗಿ ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಅಟ್ಯಾಚ್ಮೆಂಟ್ ಮಾಡಿ ಆದಮೇಲೆ ಇನ್ನು ನಾವು sleeve ಅಟ್ಯಾಚ್ಮೆಂಟಿಗೆ ಹೋಗೋಣ. sleeve ಅಟ್ಯಾಚ್ಮೆಂಟ್ ಮಾಡ್ಕೊಳ್ಳುವಾಗ ಫ್ರಂಟ್ sleeve ಗುರುತಿಗೋಸ್ಕರ ನ್ಯಾಚನ್ನು ಹಾಕ್ಕೊಂಡು ಫ್ರಂಟ್ ಸ್ಲೀವನ್ನು ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ sleeve ಮಾರ್ಕ್ ಮಾಡ್ಕೊಂಡಾದಮೇಲೆ ಸ್ಲೀವ್ನ ಅಂಚಿನಲ್ಲಿ ಕಟ್ ಪೀಸನ್ನು ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಎರಡು ಎಡ್ಜ್ನ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದನ್ನು ಓಪನ್ ಮಾಡಿ ಅದರ ಮೇಲೆ ಕಿನಾರೆ ಸ್ಟಿಚ್ಚನ್ನು ಹಾಕಬೇಕು. ಕಿನಾರೆ ಸ್ಟಿಚ್ ಹಾಕ್ಕೊಂಡಾದಮೇಲೆ ಒಂದು ಕಡೆ ಅಟ್ಯಾಚ್ಮೆಂಟ ಮಾಡಿಕೊಂಡು ಈ ಥರ ಇನ್ನೊಂದು ಕಡೆ ಅಪೋಸಿಟ್ ಸೈಡಲ್ಲಿ ಅಟ್ಯಾಚ್ ಮಾಡುವಾಗ ಕಟ್ ಪೀಸನ್ನು ಮೇಲಕ್ಕಿಡಬಾರ್ದು. ಕಟ್ ಪೀಸನ್ನು ಫ್ಯಾಬ್ರಿಕ್ನ ಅಡಿಯಲ್ಲಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಇಲ್ಲೂ ಸಹ ಸೇಮು ಸೈಡಲ್ಲಿ ಎರಡು ಎಡ್ನ ಸ್ಟಿಚ್ ಮಾಡಿ ಅದನ್ನು ಉಲ್ಟಾ ಹಾಕಿ ಅದರ ಮೇಲೆ ಒಂದು ಕಿನಾರೆ ಸ್ಟಿಚ್ಚನ್ನು ಹಾಕ್ಕೊಂಡು ಸ್ಲೀವ್ನ ನೀಟಾಗಿ ರೆಡಿ ಮಾಡ್ಕೋಬೇಕು. ಈ ಥರ ಒಂದು sleeve ರೆಡಿ ಆದಮೇಲೆ ಇನ್ನೊಂದು ಸ್ಲೀವನ್ನು ರೆಡಿ ಮಾಡುವಾಗ ಒಂದಕ್ಕೊಂದು ಅಪೋಸಿಟಲ್ಲಿ ಇಟ್ಟು ಆ sleeve ಥರನೇ ಸೈಡ್ ಟು ಸೈಡ್ ಸ್ಟಿಚ್ ಮಾಡಿ ಕಿನಾರೆ ಸ್ಟಿಚ್ ಹಾಕಿ ಈ ಸ್ಲೀವ್ನ ಕೂಡ ರೆಡಿ ಮಾಡ್ಕೋಬೇಕು. ಎರಡು ಸ್ಲೀವ್ನ ಲೈನಿಂಗ್ ಫ್ಯಾಬ್ರಿಕ್ ರೆಡಿ ಆದಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಫ್ಯಾಬ್ರಿಕ್ಕನ್ನು ಇಟ್ಟು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಲೈನಿಂಗ್ ಫ್ಯಾಬ್ರಿಕ್ನ ಮತ್ತು ಮೇನ್ ಫ್ಯಾಬ್ರಿಕ್ನ sleeve ಲೂಸ್ ಸೈಡಿಂದ ಎರಡರ ಮೇಲ್ಭಾಗ ಒಳಗಡೆ ಬರೋ ಹಾಗೆ ಸೆಟ್ ಮಾಡಿಕೊಂಡು ಎರಡನ್ನೂ ಸೇರಿಸಿ ಎಂಡಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಸೆಂಟ್ರ್ ಮಾರ್ಕ್ನ ನೋಡಿಕೊಂಡು ಎರಡರ ಸೆಂಟ್ರ್ ಮೇಲೆ ಒಂದರ ಮೇಲೊಂದಿಟ್ಟು ಒಂದು ಸ್ಲೀವ್ನ ಅಂಚಿಂದ ಇನ್ನೊಂದು ಸ್ಲೀವ್ನ ಅಂಚಿನವರೆಗೆ ನೀಟಾಗಿ ಒಂದು ಹಾಫ್ ಇಂಚ್ ಮಾರ್ಜಿನಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಎಂಡ್ವರೆಗೆ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದನ್ನ ಓಪನ್ ಮಾಡಿಕೊಂಡು ಅದರ ಎಡ್ಜಲ್ಲಿ ಒಂದು ಕಿನಾರೆ ಸ್ಟಿಚ್ಚನ್ನು ಹಾಕೋಬೇಕು. ಈ ಥರ ಕಿನಾರೆ ಸ್ಟಿಚ್ಚನ್ನು ಹಾಕಿದ ಮೇಲೆ ನೋಡಿ ಇದು ಎಷ್ಟು ನೀಟಾಗಿ ಕಾಣುತ್ತೆ ಮತ್ತು ಇದನ್ನು ಫೋಲ್ಡ್ ಮಾಡ್ಕೊಳ್ಳಿಕ್ಕೂ ಕೂಡ ಈಸಿ ಆಗುತ್ತೆ. ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದರ ಎಡ್ಜಲ್ಲಿ ಒಂದು ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ಸ್ಲೀವ್ನ ಒಂದು ಅಂಚಿನಿಂದ ಇನ್ನೊಂದು sleeve ಅಂಚಿನವರೆಗೆ ಈ ರೀತಿ ಟಾಪ್ ಸ್ಟಿಚ್ ಹಾಕೊಂಡಾದ್ಮೇಲೆ ಅದನ್ನು ಉಲ್ಟಾ ಮಾಡಿ ಲೈನಿಂಗ್ ಫ್ಯಾಬ್ರಿಕ್ ಮತ್ತು ಮೇನ್ ಫ್ಯಾಬ್ರಿಕ್ಕನ್ನು ಸೇರಿಸಿ ಒಂದು ಗೆರೆಯಷ್ಟು ಅಳತೆಗೆ ಸ್ಟಿಚ್ ಮಾಡ್ಕೋಬೇಕು. ಬಿಗಿನರ್ಸ್ ಆಗಿದ್ರೆ ಬೇಕಿದ್ರೆ ಕೆಲವು ಕಡೆ ಒಂದು ಪಿನ್ಸನ್ನು ಹಾಕೊಂಡು ಸ್ಟಿಚ್ ಮಾಡ್ಕೋಬಹುದು. ಸ್ಟಿಚ್ ಮಾಡಿ ಆದಮೇಲೆ ಎಕ್ಸ್ಟ್ರಾ ಇರೋ ಕ್ಲಾತ್ ಪೀಸ್ನ ಕಟ್ ಮಾಡಿಕೊಂಡು ಈ ರೀತಿ ಎರಡೂ ಸ್ಲೀವ್ಸ್ನ ರೆಡಿ ಮಾಡ್ಕೊಳ್ಳಿ. ಇನ್ನು sleeve ಅಟ್ಯಾಚ್ ಮಾಡುವಾಗ ನೀವು ಅಂಚಿಂದ ಸ್ಟಿಚಿಂಗನ್ನು ಶುರು ಮಾಡಬಾರ್ದು. ಹಾಗೆ ಅಂಚಿಂದ ಶುರು ಮಾಡೋದ್ರಿಂದ ಸೆಂಟರ್ಗೆ ಬರುವಷ್ಟರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಆಗ ಸ್ಲೀವ್ದು ಲುಕ್ ಹಾಳಾಗುತ್ತೆ. ಸೊ ಸೆಂಟರ್ ಟು ಸೆಂಟರ್ ನೀವು ಜಾಯಿಂಟ್ ಮಾಡಿಕೊಂಡು ಸೆಂಟರಿಂದ ಅಂಚಿನವರೆಗೆ ಸ್ಟಿಚ್ ಮಾಡ್ತಾ ಹೋಗಬೇಕು. ಆಗ ಯಾವುದೇ ರೀತಿ ಡಿಫ್ರೆನ್ಸ್ ಬರದೆ sleeve ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಬ್ಲೌಸಲ್ಲಿ ಸ್ಲೀವಿಂದನೇ ಬ್ಲೌಸು ಅಟ್ರಾಕ್ಟ್ ಆಗಿ ಕಾಣೋದ್ರಿಂದ sleeve ಸ್ಟಿಚ್ ಮಾಡುವಾಗ ಈ ಟ್ರಿಕ್ಸ್ನ ನೀವು ಬಳಸ್ಕೊಳ್ಳೋದ್ರಿಂದ ನಿಮ್ಮ stitching ಸ್ಕಿಲ್ನ ಇಂಪ್ರೂವ್ ಮಾಡ್ಕೋಬಹುದು. ನೋಡಿ, ಸೆಂಟರಿಂದ ಎಂಡ್ವರೆಗೆ ಸ್ಟಿಚ್ ಮಾಡಿಕೊಂಡು ಅದನ್ನು ಉಲ್ಟಾ ಮಾಡಿ ಇಲ್ಲಿಂದ ಸ್ಟಿಚ್ ಮಾಡಿ ಈ ಸ್ಲೀವ್ನ ಇನ್ನೊಂದು ಎಂಡ್ವರೆಗೂ ಸ್ಟಿಚ್ ಮಾಡ್ಕೋಬೇಕು. ಇನ್ನೊಂದು ಎಂಡ್ವರೆಗೆ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ಚನ್ನು ಹಾಕೋಬೇಕು. ಒಂದು ಇಂಚಿನಷ್ಟು ಆ ಕಡೆ ಈ ಕಡೆ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಅದನ್ನು ಕಟ್ ಮಾಡಿ ತೆಗಿಬೇಕು. ಈ ಥರ ಕಟ್ ಮಾಡಿ ತೆಗೆದಾದ್ಮೇಲೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಸ್ಟಿಚ್ ಮಾಡೋಕ್ಕೋಸ್ಕರ ನಾವು ಈ ಡಾಟ್ ಸ್ಟಿಚಿಂಗನ್ನು ಲಾಸ್ಟಲ್ಲಿ ಇಟ್ಕೊಂಡಿರ್ತೀವಿ. ಸೊ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಈ ಡಾಟ್ನ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಸಣ್ಣ ಪುಟ್ಟ ಟ್ರಿಕ್ಸ್ಗಳು ನಿಮ್ಮ ಬ್ಲೌಸ್ನ ನೀಟ್ನೆಸ್ಗೆ ಕಾರಣ ಆಗುತ್ತೆ. ಬಟ್ಟೆ ಆಚೆ ಈಚೆ ಆಗದ ಹಾಗೆ ಸೆಂಟ್ರಲ್ಲಿ ಸ್ಟಿಚ್ ಮಾಡಿಕೊಂಡು ಈ ರೀತಿ ಡಾಟ್ನ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಬ್ಯಾಕ್ ಪಾರ್ಟ್ ಎಂಡಲ್ಲಿ ಒಂದು ಸ್ಟ್ರಿಪ್ಪನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಅಂಚಿನಿಂದ ಇನ್ನೊಂದು ಅಂಚಿನವರೆಗೆ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡುವಾಗ ಟಕ್ಸ್ ಹತ್ರ ಒಂದು ಫ್ರಿಲ್ಲನ್ನು ಕೊಟ್ಟು ಸ್ಟಿಚ್ ಮಾಡ್ಕೋಬೇಕು. Because Tux ಹತ್ರ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡೋದ್ರಿಂದ ಸ್ಟಿಚ್ಚಿಂಗಲ್ಲಿ ಸುಕ್ಕು ಬರೋದನ್ನು ನಾವು ತಡಿಬಹುದು. ಈ ರೀತಿ ಎರಡೂ ಕಡೆ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ಅದನ್ನು ಓಪನ್ ಮಾಡಿಕೊಂಡು ಕಿನಾರೆ ಸ್ಟಿಚ್ಚನ್ನು ಹಾಕೋಬೇಕು. ಈ ಥರ ಕಿನಾರೆ ಸ್ಟಿಚ್ ಹಾಕೊಂಡಾದಮೇಲೆ ಟಾಪ್ ಸ್ಟಿಚ್ ಹಾಕಿ ನೀಟಾಗಿ ಹೆಮ್ಮಿಂಗ್ ಮಾಡಬೇಕು. ನಾನಿಲ್ಲಿ ಹೆಮ್ಮಿಂಗ್ ಆಮೇಲೆ ಮಾಡ್ಕೋತೀನಿ, ಆದರೆ ಹೆಮ್ಮಿಂಗ್ ಮಾಡುವಾಗ ಫ್ರಿಲ್ನ ಓಪನ್ ಮಾಡಿಕೊಂಡು ಹೆಮ್ಮಿಂಗ್ ಮಾಡಬೇಕು. ನಾನೀಗ ಟಾಪ್ ಸ್ಟಿಚ್ಚನ್ನು ಮಾಡ್ತೀನಿ.
ಇದರ ಎಡ್ಜಲ್ಲಿ ಟಾಪ್ ಸ್ಟಿಚ್ಚನ್ನು ಮಾಡ್ಕೊಂಡಾದಮೇಲೆ sleeve ಲೂಸಿಂದ ಚೆಸ್ಟ್ವರೆಗೆ ಮಾರ್ಕ್ ಮಾಡ್ಕೊಂಡಿರೋ ಲೈನ್ ಮೇಲೆ ಹಾಗೂ ಅದರ ಪಕ್ಕ ಈ ರೀತಿ 3 ಸ್ಟಿಚ್ಚನ್ನು ಹಾಕೊಂಡಿದ್ದೀನಿ ನೋಡಿ. ಎಷ್ಟು ನೀಟಾಗಿ ಬ್ಲೌಸ್ ಸ್ಟಿಚ್ ಆಗಿದೆ. ಸ್ವಲ್ಪ ಕೂಡ ಶೋಲ್ಡರ್ ಡ್ರಾಪ್ ಆಗದೆ ಆರ್ಮೋಲ್ನಲ್ಲಿ ರಿಂಕಲ್ಸ್ ಬೀಳದೆ ಇರೋ ಹಾಗೆ ಸೂಪರ್ ಬ್ಲೌಸ್ ರೆಡಿಯಾಗಿದೆ. ನೀವು ಕೂಡ ಸ್ಟಿಚ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thanks for watching.